ಅರೆ ಅಲ್ಲಿ ಪೊಲೀಸವರು, I mean ಅವರೇ ಎಲ್ಲ ಮುಚ್ಚಾಕಿರ್ಬೇಕಾದ್ರೆ ನಾವೇನ್ ಮಾಡೋಕ್ಕಾಗ್ತದೆ ಸರ್.
ಕೇಸ್ ಕ್ಲೋಸ್ ಅಂತ ಅವ್ನ ಯಾರನ್ನ ಅರೆಸ್ಟ್ ಮಾಡಿದ್ರು, ಈಗೇನೋ ಈಗ ರಿಲೀಸ್ ಮಾಡಿದ್ದಾರೆ ಅವ್ರನ್ನ. ಈ ಧರ್ಮ ಆದ್ರೇನು, ಜಾತಿ ಆದ್ರೇನು, ಈ ಮುಸ್ಲಿಂ ಆಗಲಿ ಹಿಂದೂ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ, ಅದು ಏನ್ ಪೊಲೀಸ್ನವ್ರದ್ದು ತಪ್ಪಿದೆ ಇದ್ರೊಳಗೆ. ಹ್ಮ್ ಸರಿ ಅಲ್ವಲ್ಲ, ಇನ್ನ ಮೂರ್ನಾಲ್ಕು ಕೇಸ್ ಬಂದಿದೆಯಲ್ಲ ಆಚೆ.
ಇದೆ ಅದು. ಈಗ ನೀವು ಕೇಳ್ತಾ ಇದ್ದೀರಾ, ಈ ಕರ್ನಾಟಕ ಪೊಲೀಸ್ ಅಂದ್ರೆ ಎಲ್ರಿಗೂ ಗೊತ್ತು, ದೇಶದಲ್ಲಿ ನಂಬರ್ ಒನ್. ಬೇರೆಯವರು ಏನೇನೋ ಊಹಾಪೋಹಗಳು ಮಾಡ್ಬೋದು, ಒಂದು ಹೆಸರಾಂತ ಸಂಸ್ಥೆ ಮೇಲೆ ಕೆಟ್ಟ ಹೆಸರನ್ನು ತರ್ಬೋದು. ಇರ್ತಾರೆ ಸಮಾಜದಲ್ಲಿ ಎರಡೂ ತರ ಜನ ಇರ್ತಾರೆ.
ನೊಂದಿರೋ ಫ್ಯಾಮಿಲಿಗೆ ಸ್ವಲ್ಪ ಪರಿಹಾರ ಕೊಡ್ಬೇಕಾಗತ್ತೆ, ಏನೋ ಒಂದು ಸೊಲ್ಯೂಷನ್ ಮಾಡ್ಬೇಕು ಇದಕ್ಕೆ. ಸರ್, ಯಾವ ಸರ್ ಜಾತಿ, ಯಾವ ಧರ್ಮ ಸರ್? ನೀವ್ಯಾರು ನನ್ಗೆ ಗೊತ್ತಿಲ್ಲ, ಅವ್ರ್ಯಾರು ನನ್ಗೆ ಗೊತ್ತಿಲ್ಲ. ಬ್ಲಡ್ ಎಲ್ಲ ಒಂದೇ ಅಲ್ವಾ ಸರ್? ಯಾವ ಹಿಂದೂ, ಯಾವ ಮುಸ್ಲಿಂ, ಯಾವ ಕ್ರಿಶ್ಚಿಯನ್ ಸರ್?
ನಿಮ್ ಜೊತೆ ಹುಟ್ಟಿದಾರೋ ಇಲ್ವೋ ಗೊತ್ತಿಲ್ಲ ಆ ಬೋಳಿ ಮಕ್ಕಳು. ಇವಾಗ ಅಕಸ್ಮಾತ್ ಅದೇ ಜಾಗದಲ್ಲಿ ಯಾವ್ದಾರ ಎಮ್ ಎಲ್ ಎ ಮಕ್ಕಳು ಇಲ್ಲ ಅಂದ್ರೆ ರಾಜಕಾರಣಿ ಮಕ್ಕಳು ಯಾರ ಇರ್ಲಿ, ಇಷ್ಟೊತ್ತಿಗೆ ಆಲೇ ನ್ಯಾಯ ಸಿಕ್ಕಿರೋದು.
ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಿರಣ್. ದುರಂತ ಅಂತ್ಯವನ್ನು ಕಂಡಿದ್ದ ಧರ್ಮಸ್ಥಳ ಸೌಜನ್ಯಳ ಪ್ರಕರಣ ಇಂದಿಗೂ ಜೀವಂತವಾಗಿದೆ. ಇತ್ತೀಚಿನ ದಿನಗಳಲ್ಲಂತೂ ಆರದ ಬೆಂಕಿಯಂತೆ ಪ್ರಕಾಶಮಾನವಾಗಿ ದಗ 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 ಎಂದು ಉರಿಯುತ್ತಿದೆ. ಹಾಗೆ ಇದರ ಜೊತೆ ಜೊತೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡವಿದೆ ಎಂದು ಪ್ರಾರಂಭದಿಂದಲೂ ಈ ವಿಚಾರವಾಗಿ ಕೇಳಿ ಬರುತ್ತಲಿದೆ. ಈಗಲೇ ತಮ್ಮೆಲ್ಲರ ಗಮನಕ್ಕೂ ತಂದು ಬಿಡುತ್ತೇನೆ. ಆ ದೊಡ್ಡವರ ಪರವಾಗಲಿ ಅಥವಾ ಅವರ ವಿರುದ್ಧವಾಗಲಿ ಈ ಸಂಚಿಕೆಯು ಖಂಡಿತ ಅಲ್ಲವೇ ಅಲ್ಲ. ಈ ಸಂಚಿಕೆ ತಪ್ಪಿತಸ್ಥರ ಮತ್ತು ಅತ್ಯಾಚಾರಿಗಳ ವಿರುದ್ಧ. ತಪ್ಪು ಮಾಡಿದವರಿಗೆ ನಿರ್ದಾಕ್ಷಿಣ್ಯವಾಗಿ ಶಿಕ್ಷೆ ಆಗಲೇಬೇಕು, ಅದು ನಮ್ಮ ಬೇಡಿಕೆಯೂ ಸಹ. ಅಂತೆಯೇ ಈ ಒಂದು ಪ್ರಕರಣದ ಕುರಿತಂತೆ ಒಂದಷ್ಟು ಸಾರ್ವಜನಿಕರ ಪ್ರತಿಕ್ರಿಯೆಯನ್ನು ಪಡೆದಿದ್ದೇವೆ. ಬನ್ನಿ ಆ ಸಾರ್ವಜನಿಕರ ಪ್ರತಿಕ್ರಿಯೆಯನ್ನು ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ರೋಷನ್ ಅಂತ.
ಸರ್ ತಮ್ಮ ಹೆಸರು?
ಭುವನ್.
ಸರ್, ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಪ್ರಕರಣ ದೇಶಾದ್ಯಂತ ತುಂಬಾ ವೈರಲ್ ಆಗ್ತಿದೆ. ಸೊ ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಆಗಿರೋ ಹೆಣ್ಮಗುಗೆ ನ್ಯಾಯ ಕೊಟ್ಟರೆ ಸಾಕು ಸರ್. ರಾಜಕೀಯ ಪೊಲಿಟಿಷಿಯನ್ಸ್ ಎಲ್ಲ ಸೇರಿ ಒಂದು ನ್ಯಾಯ ಕೊಟ್ಟರೆ ಸಾಕು.
ಓಕೆ ಸರ್,
ಅದೇ ಸರ್, ಒಟ್ಟಾರೆಯಾಗಿ ನ್ಯಾಯ ಆಗಬೇಕು. ಯಾರಿಗೆ ಅನ್ಯಾಯ ಆಗಿದ್ರು ಸಹ ಅವ್ರಿಗೆ ನ್ಯಾಯ ಆಗಬೇಕು. ಅದು ದೇಶದ ಈ ಅದೊಂದು ಫೆಸಿಲಿಟಿ ದೇಶದಲ್ಲಿ ನಮ್ಗಿರೋದು.
ಖಂಡಿತ ನೀವ್ ಹೇಳ್ತಾ ಇರೋದು ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಇದ್ದೀರಾ. ಮೂರು ವರ್ಷದಿಂದ ಆ ಇದಕ್ಕೆ ನ್ಯಾಯನೇ ಸಿಕ್ಕಿಲ್ಲ, ಅದ್ರ ಬಗ್ಗೆ?
ವರ್ಷದಿಂದ ಹದಿಮೂರು ವರ್ಷದಿಂದ ನ್ಯಾಯ ಸಿಗ್ಬೇಕಾಗಿತ್ತು. ಅರೆ ಅಲ್ಲಿ ಪೊಲೀಸವರು, I mean ಅವರೇ ಎಲ್ಲ ಮುಚ್ಚಾಕಿರ್ಬೇಕಾದ್ರೆ ನಾವೇನ್ ಮಾಡೋಕ್ಕಾಗ್ತದೆ ಸರ್.
ಈಗ ಪೊಲೀಸರ ಲೋಪದೋಷ ಅಂತೀರಾ ಸರ್?
ಸರ್, ಅದು ಈಗ ನೋಡಿ, ಸಾಕ್ಷಿಗಳು ಸರಿಯಾದ ರೀತಿಯಲ್ಲಿ ಇಲ್ಲದೆ ಇರುವಾಗ ನಮಗೆ ಯಾರಿಗೆ ಯಾರು ಅದಕ್ಕೆ ಸಂಬಂಧಪಟ್ಟಿರೋರು ಇದ್ದಾರೆ, ಅದ್ರ ಬಗ್ಗೆ ಆ ಕೇಸ್ ಬಗ್ಗೆ ಅವರು ಯಾರು ಫೈಂಡಿಂಗ್ಸ್ ಮಾಡ್ತಾ ಇದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಅವರು ಒಳ್ಳೆ ರೀತಿಯಲ್ಲಿ ನಾವು ಯಾವ್ದ ಯಾವುದೇ ರೀತಿ ಒಂದು ಸಮಾಜಕ್ಕೆ ಅವ್ರು ಒಳ್ಳೆ ಒಂದು ಉದ್ದೇಶ ಉದ್ದೇಶದಿಂದ ಅವರು ಆ ಕೆಲಸ ಮಾಡಿದ್ರೆ ಸಾಕು. ಹೌದು, ನಾವು
ಉದ್ದೇಶದಿಂದ ಮಾಡಿದ್ರೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದು.
ಓಕೆ ಸರ್, ಈ ಒಂದು ಪ್ರಕರಣಕ್ಕೆ ಹತ್ತಾರು ವರ್ಷಗಳಿಂದ ನ್ಯಾಯ ಸಿಕ್ಕಿಲ್ಲ. ಈ ನಮ್ಮ ಒಂದು ಕಾನೂನು ವ್ಯವಸ್ಥೆಗೆ ಏನಾಗಿದೆ? ನಮ್ಮ ಕಾನೂನು ವ್ಯವಸ್ಥೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಕಾನೂನು ಅನ್ನೋದಕ್ಕಿಂತ ಅದೇ ಸರ್, ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಂದು ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ಗೆ ಬೇಕಾಗಿರುವಂಥ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಬಂದು ಬರದೇ ಇರ್ಬೋದು. ಅದಕ್ಕೆ ಅವ್ರಿಗೆ ನ್ಯಾಯ ಕೊಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇರ್ಬೋದು, ತುಂಬ ವರ್ಷ ಹಿಡಿತಾ ಇದೆ ಒಂದು ಪ್ರಾಪರ್ ಡಿಸಿಷನ್ ಬರೋಕ್ಕೆ ಅಂತ ನನ್ನ ಅನಿಸಿಕೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಸಮೀರ್ ಅನ್ನೋರು ತಮ್ಮ ಯೂಟ್ಯೂಬ್ ಮೂಲಕ ಈ ಅತ್ಯಾಚಾರದ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ತಾವು ನೋಡಿದ್ರ ಅದನ್ನ?
ಹಾಂ ಸರ್, ಹಾಫ್ ಅರ್ಧ ವಿಡಿಯೋ ನೋಡಿ.
ಸರ್ ತಾವು?
ನಾನು ನೋಡಿಲ್ಲ ಸರ್. ನೋಡಿ.
ಸರ್, ಆ ವಿಡಿಯೋಗೆ ಪಬ್ಲಿಕ್ ಇವನು ಬೇರೆ ಜಾತಿಯವನು ವಿಡಿಯೋ ಮಾಡಿದಾನೆ, ಬೇರೆ ಧರ್ಮದವನು ವಿಡಿಯೋ ಮಾಡಿದಾನೆ ಅಂತ ಹೆಸರು ಕಟ್ತಾ ಇದ್ದಾರೆ. ಅದಕ್ಕೆ ಊಹಾಪೋಹಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ
ಸರ್, ಅದು ಸಮೀರ್ ಅವ್ರಿಗಿರೋ ಸೋಷಲ್ ಕನ್ಸರ್ನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗಿರೋ ಸೋಷಲ್ ಕನ್ಸರ್ನ್ ಅವ್ರು ಮಾಡಿದ್ದಾರೆ. ಅವ್ರು ಯಾವ ಜಾತಿಯವರು ಅದು ನಮ್ಗೆ ಗೊತ್ತಿಲ್ವಲ್ಲ. ಸೊ ಅವ್ರಿಗೊಂದು ಸೋಷಲ್ ಕನ್ಸರ್ನ್ ಇತ್ತು, ಅವರು ವಿಡಿಯೋ ಮಾಡಿದ್ದಾರೆ, ಅವ್ರ ಒಂದು ಜವಾಬ್ದಾರಿ ಅಂತ.
ಜವಾಬ್ದಾರಿಯಿಂದ ವಿಡಿಯೋ. ಕೊನೆಯದಾಗಿ ಈ ಪ್ರಕರಣದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆದ್ರೆ ಸಾಕು ಸರ್. ಆ ಹುಡ್ಗಿಗೆ ನ್ಯಾಯ ಸಿಕ್ಕರೆ ಸಾಕು ಸರ್.
ತಾವು ಸರ್?
ಆ ಹೆಣ್ಮಗು ನ್ಯಾಯ ಸಿಗಿದ್ರೆ ಸಾಕು.
ಸರ್ ತಮ್ಮ ಹೆಸರು?
ಆ, ರಾಜು ಅಂತ.
ರಾಜು ಅಂತ. ರಾಜು ಸರ್, ಸೊ ಯೂಟ್ಯೂಬ್ ನೋಡ್ತೀರಾ ತಾವು?
ಹಾಂ ಹಾಂ ನೋಡ್ತಿದ್ದೇನೆ.
ಸಮೀರ್ ಅವರು ಒಂದು ಧರ್ಮಸ್ಥಳ ಸೌಜನ್ಯ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ರು. ಸೊ ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅದೇ ನಡೀತಾ ಇದೆ ಈಗ ನೋಡಿ. ಅವಾಗೆಲ್ಲ ಕೇಸ್ ಕ್ಲೋಸ್ ಅಂತ ಅವ್ನ ಯಾರನ್ನ ಅರೆಸ್ಟ್ ಮಾಡಿದ್ರು. ಈಗೇನೋ ಈಗ ರಿಲೀಸ್ ಮಾಡಿದ್ದಾರೆ ಅವ್ರನ್ನ. ಈಗ ಮತ್ತೆ ಈಗ ಸಮೀರ್ ಅವ್ರು ಮತ್ತೆ ಅದನ್ನ ಇದು ಬೆಳಕಿಗೆ ತಂದಿದ್ದಾರೆ. ಅದ್ರೊಳಗೆ ಎಷ್ಟು ಸತ್ಯ ಎಷ್ಟು ಸುಳ್ಳಿದೆ ಅಂತ almost all ninety nine percent ಸತ್ಯ ಇದೆ ಅದ್ರೊಳಗೆ.
ಅಂದ್ರೆ ಸಮೀರ್ ಅವ್ರು ಮಾಡಿರೋ ವಿಡಿಯೋ ಸತ್ಯ ಇದೆ ಅಂತನಾ?
Hundred percent.
Hundred percent. Sir, ಈಗ ಜನಗಳು ಯಾವ ತರ ಇದ್ ಮಾಡ್ತಾ ಇದಾರೆ ಅಂದ್ರೆ ಅವ್ರು ಮಾಡಿರೋ ಒಂದು ವಿಡಿಯೋಗೆ ಧರ್ಮ ಜಾತಿ ಅಂತ ಕಟ್ತಾ ಇದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅದು ಧರ್ಮ ಆದ್ರೇನು ಜಾತಿ ಆದ್ರೇನು, ಈಗ ಮುಸ್ಲಿಂ ಆಗಲಿ ಹಿಂದೂ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ, ಅದು ಒಂದು ಹೆಣ್ಮಗು ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಮಾಡಿದ್ದಾರೆ. ಅದು ನಮ್ಮ ದೇಶದಲ್ಲಿ ಎಲ್ಲ ಮಾತಾಡೋ ಹಕ್ಕು ಎಲ್ಲರಿಗೂ ಇದೆ. ಅದು ಅದನ್ನ ನಾವು ಕ್ವಶನ್ ಮಾಡೋದು ಅದು ಸರಿ ಇಲ್ಲ. ಏನ್ ಪೊಲೀಸ್ನವ್ರದ್ದು ತಪ್ಪಿದೆ ಇದ್ರೊಳಗೆ. ಹ್ಮ್
ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಇದು ವಿಡಿಯೋ ಬಗ್ಗೆ?
ಏನೇ ಆಗ್ಲಿ ಸರ್, ಏನೇ ಆಗ್ಲಿ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು. ಒಂದು ಹೆಣ್ಣು ಮಗು ವಿಚಾರ ಯಾರಿಗೆ ಅಲ್ಲ, ಈಗ ನಮ್ಮ ಅಕ್ಕ ತಂಗಿದಿರ್ತಾರಲ್ವರ, ನ್ಯಾಯ ಸಿಗ್ಬೇಕು. ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಅದೊಂದೇ ಕೇಸ್ ಅಲ್ವಲ್ಲ, ಇನ್ನ ಮೂರ್ನಾಲ್ಕು ಕೇಸ್ ಬಂದಿದೆಯಲ್ಲ ಆಚೆ.
ತಮ್ಮ ಹೆಸರು?
ಜಗದೀಶ್.
ಜಗದೀಶ್ ಸರ್, ಆ ಧರ್ಮಸ್ಥಳದಲ್ಲಿ ಸೌಜನ್ಯ ಅನ್ನೋದು ಹೆಣ್ಣುಮಗುದು ಅತ್ಯಾಚಾರ ಆಯ್ತು, ಇದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟ?
ಸುಮಾರು ವರ್ಷಗಳೇ ಆಗಿದೆ ಅದು. ಈಗ ನೀವು ಕೇಳ್ತಾ ಇದ್ದೀರಾ, ಈ ಹಿಂದೆ ಏನ್ ತನಿಖೆ ಮಾಡ್ತಾ ಇದ್ದಾರೋ ಅದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿದ್ರೆ ಸರಿಯಾದ ನ್ಯಾಯ ಸಿಗುತ್ತೆ. ತನಿಖೆ ಆಗ್ಬೇಕು. ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮುಂದೆ ನೋಡುವ ಏನಾಗುತ್ತೆ ಅಂತ.
ಸರ್, ಹಿಂದೆ ಆಗಿದ್ದಂತ ತನಿಖೆ ತಪ್ಪು ಅಂತ ಹೇಳ್ತೀರಾ?
ಕರ್ನಾಟಕ ಪೊಲೀಸ್ ಅಂದ್ರೆ ಎಲ್ರಿಗೂ ಗೊತ್ತು, ದೇಶದಲ್ಲಿ ನಂಬರ್ ಒನ್ ನಮ್ಮ ದೇಶ, ನಮ್ಮ ರಾಜ್ಯದ ಕಾನೂನು. ನಮ್ಮ ಪೊಲೀಸ್ನವರು ಚೆನ್ನಾಗಿದ್ದಾರೆ. ಪಕ್ಕ ಏನು ಆಗಿಲ್ಲ ಅಂದ್ರೆ ಏನು ಆಗಿರಲ್ಲ, ಪಕ್ಕ ತನಿಖೆ ಆಗುತ್ತೆ. ಬೇರೆಯವರು ಏನೇನೋ ಊಹಾಪೋಹಗಳು ಮಾಡ್ಬೋದು, ಒಂದು ಹೆಸರಾಂತ ಸಂಸ್ಥೆ ಮೇಲೆ ಕೆಟ್ಟ ಹೆಸರನ್ನು ತರ್ಬೋದು. ಇರ್ತಾರೆ ಸಮಾಜದಲ್ಲಿ ಎರಡೂ ತರ ಜನ ಇರ್ತಾರೆ. ತನಿಖೆ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂದ್ರೆ ಮಾಡಿರ್ತಾರೆ ಅಷ್ಟೇ.
ಸರ್, ಈ ಹಿಂದೆ ಪೊಲೀಸರೇ ಸಂತೋಷನನ್ನ ಅಪರಾಧಿ ಅಂತ ಅಂತ ಅಂದ್ಬಿಟ್ಟು ಇದ್ ಮಾಡಿದ್ರು, ಶಿಕ್ಷೆ ಇದ್ ಮಾಡಿದ್ರು. ಬಟ್ ಆದ್ರೆ ಕೋರ್ಟ್ ಅವ್ರನ್ನ ಬಿಡುಗಡೆ ಮಾಡ್ತು, ತಪ್ಪು ಮಾಡಿಲ್ಲ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ತಪ್ಪು ಮಾಡಿಲ್ಲ ಅಂತಾನೆ ಅಲ್ವಾ? ತನಿಖೆ ಆಗಿದ್ದಾಗ ಏನ್ ಪೊಲೀಸ್ನ ತನಿಖೆ ಮಾಡಿರ್ತಾರೆ, ಸರಿಯಾದ ಸಾಕ್ಷ್ಯ ಆಧಾರಗಳಿಲ್ಲದೆ ಇರೋದ್ರಿಂದ ಅದನ್ನ ಬಿಡುಗಡೆ ಮಾಡಿರ್ತಾರೆ. ಅಪರಾಧಿ ಆರೋಪಿ ಮಾಡಿರ್ತಾರೆ ಅಷ್ಟೇ, ಅಪರಾಧ ಮಾಡಿಲ್ಲ ಅಂದ್ರೆ ಬಿಡುಗಡೆನೆ ಮಾಡ್ಬೇಕಲ್ವಾ? ಯಾವುದೇ ಸಾಕ್ಷ್ಯ ಆಧಾರ ಇಲ್ಲ ಅಂದ್ರೆ ನ್ಯಾಯಯುತವಾಗಿ ಬಿಟ್ಟಿರ್ತಾರೆ. ಕರೆಕ್ಟ್ ಇದೆ ಅವ್ರು ಮಾಡಿರೋದು.
ಕೊನೆಯದಾಗಿ ಈ ಸೌಜನ್ಯ ಹೆಣ್ಮಗುಗೆ ನ್ಯಾಯ ಸಿಗುತ್ತೆ ಅಂತ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಈಗ ಏನು ಅನ್ಯಾಯ ಆಗಿದೆ ಎಲ್ರಿಗೂ ನ್ಯಾಯ ಸಿಗುತ್ತೆ. ನಮ್ಮ ದೇಶದ ಕಾನೂನಲ್ಲಿ ನ್ಯಾಯಕ್ಕೆ ಮೊದಲ ಆದ್ಯತೆ, ಸಿಕ್ಕೇ ಸಿಗುತ್ತೆ.
ಅರುಣ್ ಸರ್, ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಅನ್ನೋ ಹೆಣ್ಣು ಮಗುದು ವಿಚಾರ ತುಂಬಾ ವೈರಲ್ ಆಗ್ತಿದೆ. ಇದ್ರ ಬಗ್ಗೆ ಏನ ಹೇಳಕ್ ಇಷ್ಟಪಡ್ತೀರಾ?
ಇದು ಒಂದು ಹೆಣ್ಮಗುಗಾಗಿರೋ ದೌರ್ಜನ್ಯ ಸರ್. ಇದು ನನ್ನ ಪ್ರಕಾರ ಆಗ್ಬಾರ್ದಾಗಿತ್ತು, ಆಗಿದೆ. ಬಟ್ ಇದಕ್ಕೆ ತಕ್ಕ ಪರಿಹಾರ ಅವರು ಮಾಡ್ಕೊಡ್ಬೇಕು. ಪಾಪ ಅವ್ರ ನೊಂದಿರೋ ಫ್ಯಾಮಿಲಿಗೆ ಸ್ವಲ್ಪ ಪರಿಹಾರ ಕೊಡ್ಬೇಕಾಗತ್ತೆ. ಏನೋ ಒಂದು ಸೊಲ್ಯೂಷನ್ ಮಾಡ್ಬೇಕು ಇದಕ್ಕೆ.
ಬಟ್ ಆದ್ರೆ ಸುಮಾರು ಹದಿಮೂರು ವರ್ಷಗಳಿಂದ ಇದಕ್ಕೆ ನ್ಯಾಯ ಸಿಗ್ತಾ ಇಲ್ಲ.
ಹೌದು, ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್. ಯಾಕೆ ಸಿಕ್ಕಿಲ್ಲ ಗೊತ್ತಿಲ್ಲ. ನಮ್ಮ ದೇಶದ ಕಾನೂನು ಆ ಥರ ಆಗಿದೆ. ಅದೇನಕ್ಕೆ ಈ ತರ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಆ ಹೆಣ್ಮಗು ನ್ಯಾಯ ದೊರಕಿಸ್ಕೊಡ್ಬೇಕು.
ಸರ್, ಇಲ್ಲಿ ಕಾನೂನು ತಪ್ಪಾಗಿದ್ಯಾ ಅಥವಾ ಪೊಲೀಸರಿಂದ ತಪ್ಪಾಗಿದ್ಯಾ, ಸಿಸ್ಟಮ್ ತಪ್ಪಾಗಿದ್ಯಾ?
ಅದು ನನಗೆ ಅದು ನನಗೆ ಅಷ್ಟು ಅನುಭವ ಇಲ್ಲ ಸರ್. ಯಾಕಂದ್ರೆ ಕಾನೂನು ತಪ್ಪು ಅದು ಇದು ನಾವ್ ಹೇಳಕ್ ಆಗಲ್ಲ. ಯಾವ್ದೋ ಒಂದ್ ರೀತಿಲಿ ತಪ್ಪಾಗಿದೆ, ಅದ್ ಯಾವ್ದು ಇದೆಯೋ ಅದ್ ಸರಿಪಡಿಸ್ಬೇಕು. ಜನಗಳಾಗ್ಲಿ ಸರ್ಕಾರ ಆಗ್ಲಿ ಏನೋ ಒಂದ್ ಮಾಡಿ ಆ ಪಾಪ ಹೆಣ್ಮಗು ನ್ಯಾಯ ದೊರಕಿಸ್ಕೊಡ್ಬೇಕು.
ಸರ್, ಈಗ ರೀಸೆಂಟ್ ಆಗಿ ಸಮೀರ್ ಅನ್ನೋರು ಈ ಹೆಣ್ಣುಮಗು ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದಾರೆ.
ಹೌದು, ನೋಡಿದ್ದೀನಿ ನಾನು. ಬೆಳಿಗ್ಗೆ ಬಂದಿತ್ತು ನನ್ನ ಮೊಬೈಲ್, ನೋಡಿದೆ. ಬಟ್ ಅದು ಡೀಟೇಲ್ಸ್ ಏನು ಅರ್ಥ ಆಗಿಲ್ಲ ನನಗೆ. ಯಾವ್ದೋ ಒಂದು ಫಿಲಿಂ ತರ ತೆಗ್ದಿದ್ದಾರೆ ಅಷ್ಟೇ ಅದು. ಅದೇನು ಅಂತ ನನಗೆ ಅರ್ಥ ಆಗಿಲ್ಲ ಬೇಸಿಕಲಿ.
ಸೊ ವಿಡಿಯೋ ನೋಡಿದಿರಾ ಸರ್?
ವಿಡಿಯೋ ನೋಡಿದೆ.
ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ಜಾತಿ ಧರ್ಮ ಅಂತ ಕಟ್ತಾ ಇದಾರೆ, ಒಂದು ಸಮೀರ್ ಅವ್ರು ಮಾಡಿರೋಂತ ವಿಚಾರವಾಗಿ.
ಅದು ತಪ್ಪು ಬಿಡಿ, ಅದೇ ತಪ್ಪು. ಅದು ಜಾತಿ ಧರ್ಮ ಏನ್ ಮಾಡಕ್ಕಾಗಲ್ಲ ಸರ್. ಹೆಣ್ಮಗುಗಾಗಿರೋ ಅನ್ಯಾಯ ಅಲ್ವಾ ಅದು? ಎಲ್ಲ ಹೆಣ್ಮಕ್ಳು ಒಂದೇ ಒಂದೇ ಜಾತಿ ತರ ನೋಡ್ಬೇಕು ನಾವು. ಆ ಆ ಜಾತಿ ಈ ಜಾತಿ ಅಂತ ಭೇದ ಭಾವ ಮಾಡಕ್ಕಾಗಲ್ಲ. ಆದ್ರಿಂದ ಅದು ಜಾತಿ ವಿಷಯ ಬರಲ್ಲ ಅಲ್ಲಿ ನನ್ನ ಪ್ರಕಾರ. ನ್ಯಾಯ ಸಿಗ್ಬೇಕು, ಏನಾರ ಒಂದು ಸೂಕ್ತ ಪರಿಹಾರ ಮಾಡಿ ಅವ್ರಿಗೂ ಜೀವನಕ್ಕೆ ದಾರಿ ಮಾಡ್ಕೊಡ್ಬೇಕು ಅಂತ ನನ್ನ ಕೋರಿಕೆ ಕೂಡ.
ಪ್ರೇಮ್ ಕುಮಾರ್ ಸರ್, ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಇನ್ಸಿಡೆನ್ಸ್ ತುಂಬಾ ವೈರಲ್ ಆಗ್ತಿದೆ ವಿಡಿಯೋ. ಸೊ ವಿಡಿಯೋ ಏನಾದ್ರು ನೋಡಿದ್ದೀರಾ ತಾವು?
ಆ ನಾನು ಯೂಟ್ಯೂಬಲ್ಲಿ ಕೆಲವು ಚಾನಲ್ಸ್ ಅಲ್ಲೆಲ್ಲ ನೋಡಿದೀನಿ ನಾವು ಹೆಣ್ಮಗು ಸ್ಟೋರಿ. ತುಂಬಾ ಹರ್ಟ್ ಆಗುತ್ತೆ ಮನ್ಸಿಗೆ. ಆ ಥರ ಆಗ್ಬಾರ್ದಿತ್ತು. ಈ ಥರ ನಡೆದಿರೋದೇ ಒಂದು ದುರದೃಷ್ಟಕರ. ಅದರಲ್ಲೂ ನಮ್ಮ ದೇಶದಲ್ಲಿ ಈ ಥರದ್ದು ತುಂಬಾ ಪದೇ ಪದೇ ನಡೀತಾನೆ ಇದೆ. ಇದಕ್ಕೆ ಕಡಿವಾಣ ಆಗ್ತಿಲ್ಲ ಕರೆಕ್ಟಾಗಿ. ಸ್ವಲ್ಪ ಸರ್ಕಾರಗಳು ಇದನ್ನೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಅಲ್ಲಿ ಹೆಣ್ಮಕ್ಳಿಗೆ ವಿಚಾರದಲ್ಲಿ ಈ ಥರ ನಡೆದಿರೋ ತುಂಬಾ ಮನಸ್ಸು ಬೇಜಾರಾಗುತ್ತೆ. ಆಕ್ಚುಲಿ ಇನ್ನು ಸೆವೆಂಟೀನ್ ಇಯರ್ಸ್ ಹುಡುಗಿ ಸತ್ತಾಗ ತುಂಬಾ ಮನಸ್ಸು ಬೇಜಾರಾಗುತ್ತೆ. ಇಷ್ಟು ವರ್ಷ ಆದ್ಮೇಲೂ ಒಂದು ಹೆಣ್ಮಗು ನ್ಯಾಯ ಸಿಕ್ಕಿಲ್ಲ ಅನ್ನೋದೇ ಒಂದು ತುಂಬಾ ಬೇಜಾರು ವಿಚಾರ ಇದೆ. ಅದು ನಮ್ಮ ದೇಶದಲ್ಲಿ ಮತ್ತೆ ಹೆಣ್ಮಕ್ಳು ಮತ್ತೆ ಹೇಗೆ ಸೇಫ್ಟಿ ಇದೆ ಅಂತ ಓಡಾಡೋದಕ್ಕೆ. ಆ ಹೆಣ್ಮಗು ಓದೋ ಹುಡುಗಿ ಇನ್ನು ಕಾಲೇಜಿಗೇನೋ ಹೋಗ್ತಿತ್ತು ಪಾಪ ಆ ಥರ ಅಂತ ಹೇಳಿದ್ರು. ಪಾಪ ಒಂದು ಹೆಣ್ಮಗು ಜೀವನನೇ ಹೊಟ್ಟೋಯ್ತಲ್ಲ.
ಸರ್, ಎಂಟಾಗೆ ಸಮೀರ್ ಅನ್ನೋರು ಈ- ಈ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ರು. ಆ ಒಂದು ವಿಡಿಯೋಗೆ ಜನಗಳು ಯಾವ ತರ ಕಮೆಂಟ್ಸ್ ಅಥವಾ ಬೇರೆ ಒಂದು ಏನ್ ಕಂಟೆಂಟ್ ಇದ್ ಮಾಡ್ತಾ ಇದಾರೆ ಅಂದ್ರೆ, ಜಾತಿ, ಇವ್ರು ಬೇರೆ ಜಾತಿಯವನು ವಿಡಿಯೋ ಮಾಡ್ಬಿಟ್ಟಿದ್ದಾನೆ, ಬೇರೆ ಧರ್ಮದವನು ವಿಡಿಯೋ ಮಾಡಿದಾನೆ ಅಂತ ಹೆಸರು ಕಟ್ತಾ ಇದಾರೆ ಅದಕ್ಕೆ ವಿಡಿಯೋಗೆ. ಇದಕ್ಕೇನ್ ಹೇಳ್ತೀರಾ?
ಸರ್, ಯಾವ ಸರ್ ಜಾತಿ ಯಾವ ಧರ್ಮ ಸರ್? ನೀವ್ಯಾರು ನನ್ಗೆ ಗೊತ್ತಿಲ್ಲ, ಅವ್ರ್ಯಾರು ನನ್ಗೆ ಗೊತ್ತಿಲ್ಲ. ಬ್ಲಡ್ ಎಲ್ಲ ಒಂದೇ ಅಲ್ವಾ ಸರ್? ಯಾವ ಹಿಂದೂ, ಯಾವ ಮುಸ್ಲಿಂ, ಯಾವ ಕ್ರಿಶ್ಚಿಯನ್ ಸರ್? ಅದನ್ನೆಲ್ಲ ನಂಬಲ್ಲ ಸರ್. ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಹುಡುಗಿ ಬಗ್ಗೆ ಅವರು ಇದು ಪ್ರಶ್ನೆ ತಗೊಂಡಿರೋದು ಸಮಾಜದಲ್ಲಿ ಕೇಳಿರೋದು ಒಳ್ಳೆ ಪ್ರಶ್ನೆ. ಅದು ಯಾವ ಜಾತಿ ಆದ್ರೆ ಏನು ಪರವಾಗಿಲ್ಲ ಸರ್. ಅವರು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಯಾವ ಜಾತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ ನಾವು.
ಸರ್, ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ವಿಚಾರವಾಗಿ?
ಅದಕ್ಕೆ ಪದೇ ಪದೇ ಈ ತರ ನಡೀತಾ ಇದೆ, ಅದೇ ಬೇಜಾರು ನಮಗೆ. ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಅಂತ ಹೇಳ್ತಾರೆ.
ಪ್ರವೀಣ್ ಅಂದ್ಬಿಟ್ಟು ಸರ್. ನನ್ನ ಸತ್ಯ ಹೇಳ್ತೀನಿ ಅಂತ ಅಂದ್ಬಿಟ್ಟು ಸತ್ಯವಂತ ಪ್ರವೀಣ್ ಅಂತ ಕರ್ತಾನೆ ಫ್ರೆಂಡ್ಸ್ ಎಲ್ಲ.
ಸತ್ಯವಂತ ಪ್ರವೀಣ್ ಅಂತನಾ ಸರ್? ನಮ್ಗೆ ನಿಮ್ಮಂತರ ಬೇಕಾಗಿತ್ತು. ಧರ್ಮಸ್ಥಳ ಸೌಜನ್ಯ ಬಗ್ಗೆ ಗೊತ್ತಿದೆ ಅಲ್ವಾ ತಮ್ಗೆ?
ಹಾ ಸರ್, ಯಾರು ಗೊತ್ತಿಲ್ಲ ಸರ್, ಇಡೀ ಕ- ದೇಶಕ್ಕೆ ದೇಶಕ್ಕೆ ಗೊತ್ತಲ್ಲ ಸರ್ ಅದು.
ಸರ್, ಆಕೆಯ ದುರಂತದ ಸಾವಿನ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ ದುರಂತ ಸಾವು ಅಂತಂದ್ರೆ ಏನ್ ಹೇಳೋದು ಸರ್, ಆ ಅಕ್ಕ ತಂಗಿ ಜೊತೆ ಹುಟ್ಟಿದಾರೋ ಇಲ್ವಾ ಗೊತ್ತಿಲ್ಲ ಆ ಬೋಳಿ ಮಕ್ಳು. ನೀವು ವೀರ ಹೇಳಿಕೆ ಆರು ಇಂಚ್ ಮಣ್ಣು ಹಾಕೋದು ಅಂದ್ರೆ ಅವ್ರ ಮಾಡೋ ಟೈಮಲ್ಲಿ ಅವ್ರ ಅಮ್ಮ ಅವ್ರ ಅಕ್ಕ ಜ್ಞಾಪನ ಬಂದಾರೋ ಇಲ್ವೋ ಗೊತ್ತಿಲ್ಲ ಆ ಬೋಳಿ ಮಕ್ಳಿಗೆ.
ಸರ್, ಇಷ್ಟು ವರ್ಷ ಆದ್ರೂ ಈ ಕೇಸ್ಗೆ ನ್ಯಾಯ ಸಿಕ್ಕಿಲ್ಲ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದು ಬಡವ್ರ ಮಕ್ಳಿಗೆ ಯಾರಿಗೂ ನ್ಯಾಯ ಸಿಗಲ್ಲ ಸರ್. ಇವಾಗ ಅಕಸ್ಮಾತ್ ಅದೇ ಜಾಗದಲ್ಲಿ ಯಾವ್ದಾರ ಎಮ್ ಎಲ್ ಎ ಮಕ್ಳು ಇಲ್ಲ ಆದ್ರೆ ರಾಜಕಾರಣಿ ಮಕ್ಳು ಯಾರ್ಯಾರ ಇರ್ಲಿ, ಇಷ್ಟೊತ್ತಿಗೆ ಆಲೇ ನ್ಯಾಯ ಸಿಕ್ಕಿರೋದು. ಇದು ಬಡವ್ರ ಮಕ್ಳು, ಯಾರು ರೈತರ ಮಕ್ಳೇ ಆಗಿರ್ಲಿ, ಯಾರೇ ಕಾರ್ಮಿಕರ ಮಕ್ಳೇ ಆಗಿರ್ಲಿ, ಯಾರೇ ಮಕ್ಳಾಗಿದ್ರು ಅದು ನ್ಯಾಯ ಸಿಗಲ್ಲ. ಈ ಟಾಪಿಕ್ ಇಲ್ಲಿಗೆ ಎಂಡ್ ಮಾಡೋಡು ಅಷ್ಟೇ ಸರ್.
ನಿಮಿಷ ಒಂದ್ ನಿಮಿಷ, ಹಾಗಾದ್ರೆ ಈ ವ್ಯವಸ್ಥೆಯೇ ತಪ್ಪು ಅಂತ ಹೇಳ್ತೀರಾ?
ಈ ವ್ಯವಸ್ಥೆದು ತಪ್ಪು ಅಂತ ಏನಿಲ್ಲ ಸರ್. ಮೇಲ್ಗಡೆ ಇರ ಇರ್ತಾರಲ್ಲ ಅವ್ರು ಅವ್ರು ಸರಿ ಇಲ್ಲ. ಇವಾಗ ಇವಾಗ ನಾವು ಅಕಸ್ಮಾತ್ ಇವಾಗ ನಾನೇ ಹೋಗ್ತೀನಿ, ಇವಾಗ ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಅಲ್ಲಿ ನ್ಯಾಯ ಸಿಗಲ್ಲ ನನ್ಗೆ. ಯಾಕೆಂದ್ರೆ ಅಲ್ಲಿ ಯಾರು ನನ್ಗೆ ಗೊತ್ತಿದ್ರೆ ಮಾತ್ರ ನ್ಯಾಯ ಸಿಗುತ್ತೆ. ಅಕಸ್ಮಾತ್ ಏನಾದ್ರು ಅದೇ ರಾಜಕೀಯ ಮಕ್ಳು ಇದ್ರೆ ಫೋನ್ ಫೋನ್ ಕಾಲಲ್ಲೇ ಬೌಂಡ್ ಹೊಂಟೋಗುತ್ತೆ.
ಸರ್, ನೀವ್ ಹೇಳೋದಾದ್ರೆ ಹಾಗಾದ್ರೆ ದುಡ್ಡಿರೋರ್ಗೆ, ಹಣಕಾಸಿರೋರ್ಗೆ, ಶ್ರೀಮಂತರಿಗೆ ಮಾತ್ರನೇ ನ್ಯಾಯ ಸಿಗೋದು ಅಂತನಾ?
ಹೌದು ಸರ್. ಹೇಳ್ಕೋಬೇಕು ಅಂದ್ರೆ ಇವಾಗ ಉದಾಹರಣೆ ನಾನು ಹೇಳೋದು, ಇವಾಗ ಅಕಸ್ಮಾತ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಐತಲ್ಲ, ಎರಡ್ ಸಾವಿರದ ಹದಿಮೂರು ವರ್ಷಕ್ಕೆ ಅದೇ ದುಡ್ಡು ಇರೋರ್ ಮನೆ ಆಗಿದ್ರೆ ಅದು ಲಂಚ ಎಷ್ಟೇ ಅದು ಕೋಟಿ ಕೋಟಿ ಸುರಿದು ಆಗಿದ್ರು ಮಾಡಿರೋರು. ಇವಾಗ ಇವ್ರ ಮನೆ ದುಡ್ಡಿಲ್ಲ ಏನಿಲ್ಲ, ರಾಯ್ ರಾಯ್ ಯಾರ ಬೆಂಬಲನೂ ಇಲ್ಲ, ಜನರ ಸಪೋರ್ಟ್ ಇತ್ತು, ಅದು ಹಂಗಂಗೆ ಮುಚ್ಚಾಕ್ಬಿಟ್ರು.
ಈ ವಿಚಾರದಲ್ಲಿ ಆ ನ್ಯಾಯ ಸಿಗೋದಿಲ್ಲ ಅಂತೀರಾ?
ಸಿಗಲ್ಲ ಅಂತಲ್ಲ, ಸಿಗುತ್ತೆ ಸರ್. ಆದ್ರೆ ರಾಜಕೀಯ ಬೆಂಬಲ, ಈ ಸೆಲೆಬ್ರಿಟಿ ಅಂತರ್ ಬೆಂಬಲ ಬೇಕು. ಇವಾಗ M L M P ಎಲ್ಲ ಏನಿದ್ದಾರೆ ಅವರು ಬರ್ಬೇಕು, ನಮ್ ಜನ ಇವಾಗ ಸಪೋರ್ಟ್ ಮಾಡ್ಬೇಕು. ಇವಾಗ ಓಟ್ ಗೀಟ್ ಏನಾರ ಬತ್ತು ಅಂದ್ರೆ ಆ ಬೋಳಿ ಮಕ್ಳು ಎಲ್ಲ ಬರ್ತಾರೆ, ನಮ್ಮ ನಮ್ಮ ಮನೆ ಹತ್ರ ಬರ್ತಾರೆ ಬೋಳಿ ಮಕ್ಳು. ಅದೇ ಒಂದ್ ಹೆಣ್ಣು ಮಕ್ಳಿಗೆ ಏನಾರ ಕಷ್ಟ ಆಯ್ತು ಅಂದ್ರೆ ಯಾಕೆ ಬರಲ್ಲ ಆ ಬೋಳಿ ಮಕ್ಳು? ಇವಾಗ ಅವ್ರ ಅಕ್ಕ ತಂಗಿ ಏನಾರ ಎಂ ಎಲ್ ಎಂ ಪಿ ಅವ್ರ ಅವ್ರ ಅಕ್ಕ ತಂಗಿ ಏನಾರ ಮಕ್ಳಿಗೆ ಏನಾರ ಆಗಿದ್ರೆ ಬೋಳಿ ಮಕ್ಳು ಬರಲ್ವಾ? ಬೇಡ. ಯಾಕೆ? ಅವ್ರ ಜನಗಳ ಸಪೋರ್ಟ್ ಯಾರು ಬೇಡ ಅವ್ರಿಗೆ, ಅವ್ರ ದುಡ್ಡು ಸಪೋರ್ಟ್ ಐತೆ. ಅದು ಇವಾಗ ನಾವು ನಮ್ಮನೆ ಹೆಣ್ಮಕ್ಳಿಗೆ ಆಗೈತೆ, ಆ ಬೋಳಿ ಮಕ್ಳು ಬರ್ಬೇಕಾರೆ ಬರಲ್ಲ. ಅಮೀರ್ ಅವ್ರ ವಿಡಿಯೋ ನೋಡಿದೆ ಸರ್ ನಾನು. ಆ ಅವ್ರು ಎರಡ್ ಸಾವಿರದ ಹನ್ನೆರಡರಲ್ಲಿ ಮುಗ್ದಿದ್ದು, ಇವಾಗ ಇವಾಗ ಯಾಕೋ ಬೆಳಕಿಗೆ ಬಂದಿದೆ. ಅವ್ರಿಗೂ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಇವಾಗ ಇವಾಗ ಅದ್ ಅದ್ನು ಮುಚ್ಚಾಕಕ್ ಟ್ರೈ ಮಾಡ್ತಾ ಇದಾರೆ ಹೊರತು ಅದ್ನು ಬೆಳಕು ತರಗೊತ್ತೆ ಜಾತಿ ಧರ್ಮ ಅಂತ ಎಲ್ಲ ವಿಂಗಡಣೆ ಮಾಡ್ತಾ ಇದಾರೆ ಹೊರತು ಅವ್ನು ಆ ಜಾತಿ ಈ ಜಾತಿ ಅನ್ನೋದ್ ಬಿಟ್ಟು ಇವಾಗ ಯಾವ್ದು ಸೌಜನ್ಯ ಕೇಸ್ ಏನೈತೆ ಅದ ತನಿಖೆ ಮಾಡ್ಬೇಕು. ಅದು ಮೇನ್ ಇರೋದು ಇವಾಗ. ಅದ್ ಹೇಳಕ್ ಹೋದ್ರೆ ಸರ್ ಬರೀ ನೂರಾರು ಐತೆ, ಟೆನ್ಷನ್ ಓಡ್ತದೆ ಹೊರತು ಯೋಚನೆ ಯಾವ ಓಡಲ್ಲ. ಅದು ಅವೆಲ್ಲ ಅಲ್ಲಿಗೆ ಇಲ್ಲಿ ಟಾಪಿಕ್ ಇಲ್ಲಿಗೆ ಸುಮ್ನೆ ನಿಲ್ಸ್ಬಿಡ್ಬೇಕು ಸರ್. ಯಾವಾಗ ನಮ್ಮ ರ- ಜನಗಳೆಲ್ಲ ಯಾವಾಗ ಒಟ್ಟುಗೂಡ್ತಾರೋ, ಯಾವಾಗ ಈ M L A M P ಈ ಪೊಲೀಸು ಎಲ್ಲ ಅಧಿಕಾರಿ ಯಾವೆಲ್ಲ ಎಲ್ಲ ಯಾವ ಜೊತೆ ಕೂಡ್ತಾರೋ ಅವಾಗ ಸರ್ ಇದು ಕೇಸು ಮುಗಿಯೋದು. ಅಲ್ಲಿವರೆಗೂ ಎಲ್ಲ ಕ್ಲಿಯರ್ ಆಗಲ್ಲ.
ಸರ್, ಈ ಹಿಂದೆ ನಡೆದ ತನಿಖೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಹಿಂದೆ ನಡೆದಿರೋ ತನಿಖೆ ಬಗ್ಗೆ ಒಂದು ಟಾಪಿಕ್ ಇದೆ ಸರ್. ಅದು ಪೊಲೀಸ್ ಪೊಲೀಸ್ ಒಂದು ಹನ್ನೆ ಹನ್ನೆರಡು ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಅದು ವೀರ್ಯನ ಸಬ್ಮಿಟ್ ಮಾಡ್ಬೇಕು. ಅದು ಮೆಡಿಕಲ್ ಟೆಸ್ಟ್ಗೆ ಮೆಡಿಕಲ್ ಟೆಸ್ಟ್ಗೆ ಅದು ಹನ್ನೆರಡು ದಿನ ಆದ್ಮೇಲೆ ಸಬ್ಮಿಟ್ ಮಾಡಿದ್ದಾರೆ ಅಂದ್ರೆ ಪೊಲೀಸರು ಆ ಬೋಳಿ ಮಕ್ಕಳು ಏನ್ ತಿಂತಾರೆ ಸರ್? ಅದು ಅವ್ರ ಮನೆ ರಿಲೇಷನ್ ಆಗಿದ್ರೆ ಅವ್ನು ಅದೇ ದಿನ ಸಬ್ಮಿಟ್ ಮಾಡಿರೋನು. ನಮ್ ಪ್ರಕಾರಕ್ಕೆ ಸರ್ ಈ ನ್ಯಾಯಕ್ಕೆ ಈ ಪ್ರಕರಣಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಬೀದ್ ಬೀದಿಗೆ ಒಬ್ಬ ರೇಪಿಸ್ಟ್ ಹುಡ್ಕತಾನೆ ಸರ್. ಅಂದ್ರೆ ಬಡವ್ರ ಮಕ್ಳು ಯಾರು ರೇಪಿಸ್ಟ್ ಆಗಲ್ಲ ಸರ್. ಈ ರಾಜಕೀಯ ಮಕ್ಳಿದಾರಲ್ಲ ಆ ಅಂತಾರು ಅಂತ ರೇಪಿಸ್ಟ್ ಆಯ್ತಾರೆ. ಇವಾಗ ನನ್ನ ಹತ್ರ ದುಡ್ಡು ಐತೆ, ಇವತ್ತು ರೇಪ್ ಮಾಡ್ತೀನಿ, ನಾಳೆ ಕ್ಲೋಸ್ ಮಾಡ್ತೀನಿ ಅಂತ ರೇಪಿಸ್ಟ್ ಗಳು ಹುಡ್ಕೋತಾರೆ ಸರ್. ಇದಕ್ಕೆಲ್ಲ ತನಿಖೆ ಸಿಗ್ಬೇಕು ಈ ಟಾಪಿಕ್. ಹಾ ಸರ್,
ನ್ಯಾಯ ಸಿಗ್ಬೇಕು ಒಟ್ಟಾರೆ ಅಂತೀರಾ?
ಆ ನ್ಯಾಯ ಸಿಗ್ಲೇಬೇಕು ಸರ್.
ಬ್ರದರ್, ನಿಜವಾಗ್ಲೂ ನಿಮ್ ಜೊತೆ ಮಾತಾಡಿದ್ ಬಹಳಷ್ಟು ಖುಷಿ ಆಯ್ತು. ನಿಜವಾಗ್ಲೂ ನೀವು ಸತ್ಯವಂತ Praveen. Thank you so much.
ಇದಕ್ಕೆಲ್ಲ ಟ್ಯಾಂಕ್ ಯಾಕೆ ಬ್ರದರ್? ಈ ಹೆಣ್ಮಗುಗೆ ಏನಾಗೈತೆ, ಆ, ನ್ಯಾಯ ಸಿಗ್ಬೇಕಷ್ಟೇ. ನಮ್ಮ driving department any time support ಮಾಡ್ತೀವಿ. ಈಗ ನಮ್ ನಮ್ ಡಿ ಪಿಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಆ ಡಿ ಪಿಲಿ ಹಾಕತ್ತೀವಿ. ಅದೇ ಶ್ರೀಮಂತರ ಮಕ್ಳು ಹಾಕೊಳ್ಳಲ್ಲ. ಇವಾಗ ನಮ್ಮ ಆಟೋ ಹಿಂದೆ ಆ ಪೋಸ್ಟರ್ ಹಾಕ್ತಾ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಅದೇ ಶ್ರೀಮಂತರ ಮಕ್ಳು ಅವ್ರ ಅವ್ರ ಕಾರ್ಗಳಲ್ಲಿ ಹಾಕಲ್ಲ. ಇದಕ್ಕೆ ನ್ಯಾಯ ಸಿಗ್ಬೇಕು ಅಷ್ಟೇ ಸರ್ ನಮ್ದು.
ನೋಡಿದ್ರಲ್ಲ ವೀಕ್ಷಕರ, ನಾವು ಸಂದರ್ಶನ ಮಾಡಿದಂತ ಪ್ರತಿಯೊಬ್ಬರು ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದೊಂದೇ ಉದ್ದೇಶ. ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದೊಂದೇ, ಯಾರು ತಪ್ಪಿತಸ್ಥಿದ್ರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಸೌಜನ್ಯಳ ಫ್ಯಾಮಿಲಿಗೆ ನ್ಯಾಯ ಸಿಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಧನ್ಯವಾದಗಳು.